ಇವತ್ತು ಅಡುಗೆ ಏನು ಮಾಡ್ತಿದ್ದೀರಾ ಊಟಕ್ಕೆ?
ಇವತ್ತ ಪುಟ್ಟಿ ಚಪಾತಿ ಮತ್ತೆ ಕೋಸ್ ಪಲ್ಯ ಮಾಡ್ತಾ ಇದ್ದೆ.
ಏ, ಕೋಸ್ ಪಲ್ಯ ಬೇಡ ಬಿಡು ಮಮ್ಮಿ.
ಯಾಕೆ ಪುಟ್ಟ,
ಏ ಬೇಡ, ಇದು ಚಪಾತಿ ರೋಲ್ ಮಾಡು.
ಯಾಕೆ ಇವತ್ತು ತಿನ್ನಕ್ಕೆ ಇಷ್ಟ ಆಗಿಲ್ವಾ ಕೋಸ್ ಪಲ್ಯ?
ಹ್ಞೂ ಹ್ಞೂ.
ಮತ್ತೇನು ಮಾಡ್ಕೊಳ್ಳಿ?
ಚಪಾತಿ ರೋಲ್.
ಓಕೆ, ಚಪಾತಿ ಕಲಸಿದ್ದೀನಿ, ಚಪಾತಿ ರೋಲ್ ಪಟಾಪಟ್ ಮಾಡ್ಕೊತೀನಿ. ಹೆಂಗೆ ಮಾಡೋದು ಅಂತ ನೋಡ್ಕೊಂತೀಯ ನೀನು?
ಹ್ಞೂ.
ಓಕೆ.
ಓಕೆ.
ಚಪಾತಿ ರೋಲ್ ಮಾಡೋಕ್ಕೆ ಉದ್ದುದ್ದವಾಗಿ ಕ್ಯಾಬೇಜ್ ಹೆಚ್ಕೊಂಡಿದ್ದೀವಿ ಕೋಸನ್ನ, ಮತ್ತು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀವಿ, ಮತ್ತು ಬೆಣ್ಣೆ ಬಟರ್, ಮತ್ತು ಕೊತ್ತಂಬರಿ ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಚೀಸ್ನ ತುರಿದಿಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿದು ಕ್ಯಾಪ್ಸಿಕಮಿನ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಅಂತಾರೆ. ಇದನ್ನು ನೀವು ಮಕ್ಕಳು ತಿನ್ನಲ್ಲ ಆರು ಸಿಗ್ತಾರೆ ಅಂದರೆ ಹಾಕೋಬೇಡಿ, ಇಲ್ಲಾಂದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಉದ್ದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ, ಮತ್ತು ಎಣ್ಣೆ ಬೇಕು. ಆಮೇಲೆ ಸಾಸ್, ಇದು ಮಾಯೋನೀಸಿಂದು, ಮತ್ತು ಮ್ಯಾಗಿ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಚಾಟ್ ಮಸಾಲ, ಮತ್ತು ಪೆಪ್ಪರ್ ಪೌಡರು, ಮೆಣಸಿನ ಪುಡಿ, ಮತ್ತು ಕಾರ್ನ್ ಬೇಯಿಸಿ ಇಟ್ಕೊಂಡಿದ್ದೀನಿ. ಮಾಡೋಣ ಬನ್ನಿ. ಪುಟ್ಟಿ ನೋಡ್ಕೊತಿದೀಯಾ?
ಹಾಂ, ನೋಡ್ಕೊಂತೀನಿ.
ನೋಡು, ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ, ಬೆಣ್ಣೆ ಹಾಕ್ತಾ ಇದ್ದೀನಿ. ಫಸ್ಟು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ನೋಡು ಪುಟ್ಟಿ, ಇದು ಸ್ವಲ್ಪ ಕೆಂಪು ಬರೋಂಗೆ ಮಾಡ್ಕೋಬೇಕು, ಆಯ್ತಾ?
ಓಕೆ ಓಕೆ.
ಮಾಡಬೇಕಾದ್ರೆ ಹುಷಾರಾಗಿರ್ಬೇಕು, ಸುಡ್ಕೊಂತೀಯ, ಬಿಸಿ ಇರುತ್ತೆ, ಆಯ್ತಾ?
ಹಾಂ.
ಹಾಕ್ತಾ ಇದ್ದೀನಿ
ಹಾಂ.
ನೋಡ್ಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಬೇಕು.
ಓಕೆ.
ಯಾಕೆ ಇವತ್ತು ಚಪಾತಿ ರೋಲ್ ತಿನ್ನಕ್ಕೆ ಇಷ್ಟ ಆಗ್ಬಿಟ್ಟಿದ್ಯಾ?
ಹಾಂ.
ಟೇಸ್ಟ್ ಇರುತ್ತಂತನಾ?
ಹಾಂ.
ಓಕೆ, ನಿನ್ನಿಂದ ನಮ್ಮೆಲ್ಲರಿಗೂ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಇಷ್ಟ ಆಗಲಿ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳು. ನನ್ನ ಎಲ್ಲರಿಗೂ ನನ್ನ ಇಷ್ಟಪಟ್ಟು ಲೈಕ್ನ ಸಬ್ಸ್ಕ್ರೈಬರ್ ಆಗ್ತಾ ಇದ್ದೀರಾ, ಮತ್ತು ಕಮೆಂಟ್ ಮಾಡ್ತಾ ಇದ್ದೀರಾ, ನನ್ನನ್ನು ಲೈಕ್ ಮಾಡ್ತಾ ಇದ್ದೀರಾ. ಅಷ್ಟು ಕೊಟ್ಟು ಆಸೆಗಿಂತ ಇಷ್ಟರಲ್ಲೇ ಖುಷಿ ಪಡ್ಬೇಕನ್ನೋ ಅಂದ್ಕೊಂಡಿದ್ದೀನಿ. ಹಂಗಾಗಿ ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತು ಕ್ಯಾಬೇಜನ್ನ ಉದ್ದುದ್ದಕ್ಕೆ ಹೆಚ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಸಣ್ಣ ಕೆಚ್ಚಿದ್ರೆ ಚೆನ್ನಾಗಿರುತ್ತೆ, ತಿನ್ಬೋದು. ಬಟ್ ಮಕ್ಕಳು ಒಂಥರ ಮಾಡ್ತಾರೆ ಉದ್ದದ್ದ ಅಂದ್ರೆ ಏನಂದ್ರೆ, ಮಾಡಿದಾಗ ನಾವು ರೋಲ್ ಮಾಡಿದಾಗ ಉದುರು ಹೋಗ್ಬಿಡುತ್ತೆ ಸಣ್ಣ ಕೆಚ್ಕೊಂಡಿದಾಗ. ಈ ಥರ ಉದ್ದುದ್ದ ಹೆಚ್ಕೊಂಡಿದ್ರೆ ಅದು ತುಂಬ ಚೆನ್ನಾಗೂ ಇರುತ್ತೆ, ಚೆನ್ನಾಗಿ ಸಾಲ್ಟ್ ಹಾಕ್ಬೇಕು.
ಇದರಲ್ಲಿ ಚಾಟ್ ಮಸಾಲ ಮತ್ತು ಪೆಪ್ಪರ್ ಪೌಡರ್ ಇದೆ. ಯಾರು ಮೆಣಸಿನ್ಕಾಯಿ ಖಾರ ಜಾಸ್ತಿ ತಿನ್ನಲ್ವೋ ಅವರು ಬೇಡ, ಇದು ಹಾಕೋದು ಬೇಡ, ಆಪ್ಷನಲ್ ಇದು. ನಾನು ನಮ್ಮ ಮನೇಲಿ ಸ್ವಲ್ಪ ಖಾರ ತಿಂತಾರೆ, ಅದು ಬೇರೆ ಮಕ್ಳಿಗೆ ಮಾಡ್ತಾರಲ್ಲ, ಅದಕ್ಕೆ ಸ್ವಲ್ಪ ಹಾಕ್ತಿದ್ದೀನಿ ಪೆಪ್ಪರ್ ಪೌಡರ್ ಮತ್ತು ಚಾಟ್ ಮಸಾಲ. ಸ್ವಲ್ಪ ಉದುರಿಸ್ಕೋಬೇಕಷ್ಟೇ. ನೋಡಿ, ಇದು ಮ್ಯಾಗಿ ಮಸಾಲ. ನಿಮ್ಗೆ 5 ರೂಪಾಯಿ ಕೊಟ್ಟರೆ ಈ ಪ್ಯಾಕೆಟ್ ಸಿಗುತ್ತೆ. ತುಂಬ ಟೇಸ್ಟ್ ಆಗಿರುತ್ತೆ ಎಲ್ಲಾನು ಹಾಕಿದಾಗ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ತಿನ್ನೋದೇ ನಮಗೆ ಖುಷಿ ಅಲ್ವಾ, ಹಾಗಾಗಿ ಈ ಥರ ಮಾಡಿಕೊಟ್ರೆ ತಿಂತಾರೆ. ಇನ್ನೂ ಸ್ವಲ್ಪ ಹಾಕ್ಬೇಕಷ್ಟೆ. ಇಲ್ಲಿ 1 ಸ್ಪೂನ್ ಕೆಚಪ್ ಹಾಕ್ತಾ ಇದ್ದೀನಿ, ಟೊಮೊಟೊ ಸಾಸ್. ಸ್ವಲ್ಪ ಬೇಯಕ್ಕೆ ಬಿಡ್ಬೇಕು ಲಿಡ್ ಮುಚ್ಚಿ. ಈಗ ಕಾರ್ನ್ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕಿ ಕೊತ್ತಂಬರಿ ನೋಡ್ಬಿಟ್ಟು ಇದು ನೀರಾಕಿ ಉಪ್ಪಾಕಿ ಸ್ವಲ್ಪ ಚಪಾತಿ ಹಿಟ್ಟು ಕಲಸಿಟ್ಟಿದೀವಿ ಅಲ್ವಾ. ರೋಲ್ ಮಾಡಬೇಕು ಅಂದರೆ ಸ್ವಲ್ಪ ಮೈದೆ ಹಿಟ್ಟು ಚಪಾತಿ ಹಿಟ್ಟು ಎರಡು ಹಾಕಿದರೆ ಸಾಫ್ಟ್ನೆಸ್ ಆಗಿ ಚೆನ್ನಾಗಿರುತ್ತೆ, ಮೃದುವಾಗಿ ಬರುತ್ತೆ, ವೈಟ್ ಕಲರ್ಫುಲ್ಲಾಗಿ ಕಾಣುತ್ತಲ್ವಾ. ಈಗ ನೀನು ಈಗ ದಿಢೀರ ಹೇಳ್ಬಿಟ್ಟೆ, ಅದಕ್ಕೆ ಬರೀ ಚಪಾತಿ ಹಿಟ್ಟು ಹಾಕಿ ಕಲಸಿಟ್ಟಿದ್ದೀನಿ. ಈಗ
ಮಮ್ಮಿ, ಇದ್ಯಾಕೆ ಹಿಂಗೆ ಮಾಡ್ತಾ ಇದ್ದೀ?
ಪುಟ್ಟಿ ಇದನ್ನ ಈ ಥರ ಮಾಡಿ ಉದ್ದಿದ್ರೆ ಲೇಯರ್ ಥರ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ಪದ್ರ ಪದ್ರ ಥರ ಅಂತಾರಲ್ವಾ, ಆ ಥರ ಬರುತ್ತೆ ಲೇಯರ್ ಲೇಯರಲ್ಲಿ. ಅದಕ್ಕೆ ನೀನು ಹೆಂಗೂ ಚಪಾತಿ ರೋಲ್ ಮಾಡ್ತಿದ್ದೀನಲ್ಲ, ಅದಕ್ಕೆ ಈ ಥರ ಮಾಡ್ಕೊಡ್ತಾ ಇದ್ದೀನಿ
ಓಕೆ.
ನೋಡಿ. ಈ ಥರ ನೋಡಬೇಕು, ಸ್ವಲ್ಪ ತವಾ ಕಾದಿದೆ ಅಂದ ತಕ್ಷಣ ಹಿಂಗೆ ಚಪಾತಿ ಹಾಕ್ಬಿಡ್ಬೇಕು. ಈ ಥರ ಎಲ್ಲ ಸವರಿದ್ಮೇಲೆ ಸ್ವಲ್ಪ ನಾನು ಸ್ವಲ್ಪ ಗಟ್ಟಿ ಮಾಡಿಲ್ಲ, ನೀರಲ್ಲೇ ಇರಲಿ ಅಂತ. ಏನಕ್ಕಂದರೆ ಇನ್ನೊಂದು ಚಪಾತಿ ತೊಗೊಂಡಿರ್ತೀವಿ, ಈ ಥರ ಚಪಾತಿ ಇನ್ನೊಂದು ತೊಗೊಂಡಾಗ ಇದನ್ನು ಹಾಕ್ಬಿಟ್ಟು ಒಂದೇ ಸಲ ಎರಡೆರಡು ಕೆಲಸ ಆಗ್ಬಿಡುತ್ತೆ. ಬೇಗ ಮಕ್ಕಳಿಗೆ ಹೊಟ್ಟೆ ಹಸುವಾಗಿರುತ್ತೆ ಅಂತ ಈ ಥರ ನೋಡಿ ಎರಡೂ ಚೆನ್ನಾಗಿ ಬಂತು.
ಎಷ್ಟು ಬೇಕಷ್ಟು ಹಾಕೊಳ್ಳಿ. ನಾವು ಮಾಡಿರ್ತೀವಲ್ಲ ಬೆಣ್ಣೆನಲ್ಲಿ ಹಾಕ್ಬೇಕು. ಒಟ್ಟು ಮಕ್ಕಳು ತಿನ್ನೋಕ್ಕೆ ಏನಾದರೂ ಒಂದು ಸಾಹಸಗಳನ್ನ ಮಾಡ್ತಾ ಇರಬೇಕು ಅಮ್ಮರು. ಅದು ಮಾಡಿದ್ರೇ ಅವ್ರಿಗೂ ನಮಗೂ ಖುಷಿನೇ, ಅವ್ರು ತಿಂದರೆ ಇನ್ನೂ ಖುಷಿ. ಮತ್ತೆ ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಮಕ್ಕಳು ಕ್ಯಾರೆಟ್ ತುರಿದಿದ್ದಂದರೆ ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಕ್ಯಾರೆಟ್ ಮತ್ತೆ ಹಾಕ್ತಾ ಇದ್ದೀನಿ. ಮತ್ತು ಬೇಯಿಸಿಟ್ಕೊಂಡಿದ್ದ ಕಾರ್ನ್ ಹಾಕ್ತಾ ಇದ್ದೀನಿ. ನೋಡಿ, ಚೀಸ್ ತುರಿದಿಟ್ಕೊಂಡಿದ್ನಲ್ಲ, ಚೀಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಆನಿಯನ್ ಇದು ಹಾಕಿದ್ರೆ ಹಾಕ್ರಿ, ಬೇಡ ಮಕ್ಕಳು ತಿನ್ನಲ್ಲ ಅಂದರೆ ಬೇಡ, ದೊಡ್ಡವ್ರು ತಿನ್ನೋಂಗಿದ್ರೆ ಹಾಕಿ. ಸ್ವಲ್ಪ ಆನಿಯನ್, ಕ್ಯಾಬೇಜ್ ಕಟ್ ಮಾಡಿದ್ವಲ್ಲ ಅದು ಕ್ಯಾಬೇಜ್ನ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡಿ. ನಾನು ಹಾಕ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ನೋಡಿ, ಸಣ್ಣದಾಗಿ ಈ ಥರ ಮಡ್ಚ್ಕೊಬೇಕು. ಈ ಥರ ಮಡ್ಚ್ಕೊಂಡು ಚಪಾತಿ ರೋಲ್ ರೆಡಿ ಆಗುತ್ತೆ. ಚಿಂಟು, ಹರ್ಷಿತಾ, ಹೇಗಿದೆ ಚಪಾತಿ ರೋಲು?
ಸೂಪರ್ ಆಗಿದೆ.